Kolar ತಾಲೂಕಿನ ವೇಮಗಲ್ ಪಟ್ಟಣ ಸಮೀಪದ ತೋಕಲಘಟ್ಟ-ಪುರಹಳ್ಳಿ ಮಾರ್ಗ ಮಧ್ಯೆ ಇರುವ ಶ್ರೀ ಚೌಡೇಶ್ವರಿ ದೇವಿಯ ಪ್ರತಿಷ್ಠಾಪನೆ ವಿಮಾನ ಗೋಪುರ ಕುಂಭಾಭಿಷೇಕ ಕಾರ್ಯಕ್ರಮವು ಅಕ್ಟೋಬರ್ ಇಪ್ಪತ್ನಾಲ್ಕು ಶುಕ್ರವಾರದಂದು ಬಹಳ ಅದ್ದೂರಿಯಾಗಿ ನಡೆಯಿತು. ಈ ಕಾರ್ಯಕ್ರಮಕ್ಕೆ ಗಣ್ಯಾತಿ ಗಣ್ಯರ ದಂಡೆ ಹರಿದು ಬಂದಿತ್ತು. ಗುರುಗುಂಡ ಬ್ರಹ್ಮೇಶ್ವರ ಮಠ ಪಟ್ಟನಾಯಕನಹಳ್ಳಿಯ ಪರಮಪೂಜ್ಯ ಶ್ರೀ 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 ನಂಜಾವಧೂತ ಸ್ವಾಮೀಜಿಗಳು, ಚಿಕ್ಕಬಳ್ಳಾಪುರ ಶಾಖಾ ಮಠದ ಪರಮಪೂಜ್ಯ ಶ್ರೀ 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 ಮಂಗಳಾನಂದನಾಥ ಸ್ವಾಮೀಜಿಗಳು, ಕೆಂಗೇರಿ ವಿಶ್ವ ಒಕ್ಕಲಿಗರ ಸಂಸ್ಥಾನ ಮಠದ ಪರಮಪೂಜ್ಯ ಶ್ರೀ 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 ಡಾಕ್ಟರ್ ನಿಶ್ಚಲಾನಂದನಾಥ ಸ್ವಾಮೀಜಿಗಳು, ಕೋಲಾರ ನಾಗಲಾಪುರ ಸಂಸ್ಥಾನ ಮಠದ ಪರಮಪೂಜ್ಯ ಶ್ರೀ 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 ತೇಜೇಶಲಿಂಗ ಶಿವಾಚಾರ್ಯ ಸ್ವಾಮೀಜಿಗಳ ಸಾನ್ನಿಧ್ಯದಲ್ಲಿ ಬೆಂಗಳೂರು ಪೂರ್ವ ವಲಯದ ಡಿಸಿಪಿ ಡಿ ದೇವರಾಜ್, ಸಮಾಜ ಸೇವಕರಾದ ಲಕ್ಷ್ಮಣ್ ಗೌಡರವರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು.
ಅವನನ್ನ ಜಪಿಸಿದ್ರೆ ಏನಾದ್ರೂ ಒಂದು ಕರುಣಿಸ್ತಾನ ಅನ್ನೋ ನಂಬಿಕೆ ಮೇಲೆ ನಾವು ದೇವಸ್ಥಾನಗಳನ್ನ ಕಟ್ತೀವಿ, ದೇವಾಲಯಗಳನ್ನ ಕಟ್ತೀವಿ. ಅದೇ ರೀತಿ ಇದೊಂದು ಚೌಡೇಶ್ವರಿ ತಾಯಿಯ ಒಂದು ಕ್ಷೇತ್ರ ಇದು. ಇದ್ರ ಬಗ್ಗೆ ಜಾಸ್ತಿ ಹೇಳೋದು ಅಂದ್ರೆ, ನಾನು ಇದೇ ಕೋಲಾರ ಜಿಲ್ಲೆಯ ಎಸ್ ಪಿ ಆಗಿ ಕೆಲಸ ಮಾಡ್ತಾ ಇದ್ದೆ. ನಮ್ಮೂರಿನಲ್ಲಿ ಇಲ್ಲಿಂದ ನಮ್ಮ ಊರೊಂದು ಇಪ್ಪತ್ತೈದು ಕಿಲೋಮೀಟರ್ ಆಗುತ್ತೆ, ಕೋರಗಂಡಹಳ್ಳಿ ಅಂತ ಟೇಕಲ್ ರಸ್ತೆಯಲ್ಲಿ. ನಮ್ಮೂರ್ ದೇವಸ್ಥಾನದಲ್ಲಿ ಪ್ರತಿ ಸೋಮವಾರ ಬಹಳ ಚೆನ್ನಾಗಿ ಪೂಜೆ ಆಗುತ್ತೆ. ಅವತ್ತು ಯಾರೋ ಹೇಳಿದ್ರಂತೆ, ಪ್ರತಿ ಸೋಮವಾರ ಎಸ್ ಪಿ ಅವರು ದೇವಸ್ಥಾನದಲ್ಲಿ ಇರ್ತಾರೆ. ಒಂದ್ ಹತ್ತು ಜನ ಬಂದ್ರು. ಹತ್ತು ಜನ ಬಂದು ನಾವು ದೇವಸ್ಥಾನ ಕಟ್ತಾ ಇದೀವಿ, ಆಯ್ತು ನೋಡ್ತೀನಿ ನಡಿ ಅಂತ ಹೇಳಿದ್ರು. ಅದಾದ್ಮೇಲೆ ಇಲ್ಲಿಗೆ ಕರ್ಕೊಂಡ್ ಬಂದ್ರು. ಎಸ್ ಪಿ ಆಗಿ ಈ ಜಾಗ ಕರ್ಕೊಂಡ್ ಬಂದಿದ್ದ ದಿವಸ ನಿಜವಾಗ್ಲೂ ಅವತ್ತು ನೋಡಿದ ಜಾಗ ಇವತ್ತು ನೋಡಿದ ಜಾಗ ನೀವ್ ಯಾರು ಇಮ್ಯಾಜಿನ್ ಮಾಡೋ ಹಳೆ ಫೋಟೋಸ್ ಏನಾದ್ರು ಇದ್ರೆ ಇಲ್ಲೆಲ್ಲ ಹಾಕಿದ್ರೆ ಬಹಳ ಚೆನ್ನಾಗಿರ್ತದೆ. ಆ ರಸ್ತೆಯಲ್ಲಿ ಇಳಿದು ನಡ್ಕೊಂಡು ಗರ್ಭಗುಡಿ ಬರಕ್ ಆಗ್ತಿರ್ಲಿಲ್ಲ. ಎಲ್ಲ ಹಳ್ಳ ಕೊಳ್ಳ ತುಂಬಿಕೊಂಡಿತ್ತು, ಎಲ್ಲಿನ ಕಲ್ಲುಗಳು ಅಲ್ಲಲ್ಲೇ ಬಿದ್ದಿತ್ತು. ಆಮೇಲೆ ಕೇಳ್ದೆ, ಇಲ್ಲ ಲಕ್ಷ್ಮಣ್ ಗೌಡ್ರು ಇದನ್ನ ಶುರು ಮಾಡಿಸಿದ್ರು, ಸ್ವಲ್ಪ ಕುಂಠಿತ ಆಗಿದೆ, ಏನಾದ್ರು ಮಾಡ್ಬೇಕು. ಆಯ್ತು ಏನೋ ಮಾಡೋಣ, ಎಲ್ಲ ಸೇರಿ ಒಟ್ಟಿಗೆ ಮಾಡಿ ಯುನೈಟ್ ಆಗಿ ಅಂತ ಹೇಳಿ ಹೋದ್ಮೇಲೆ ನನ್ನ ನಂಬರ್ ಕೊಟ್ಟೆ. ನನ್ನ ನಂಬರ್ ಕೊಟ್ಮೇಲೆ ರಾತ್ರಿ ಎಂಟು ಒಂಬತ್ತು ಗಂಟೆ ಕಂಟಿನ್ಯೂಸ್ ಆಗಿ ಫೋನ್ ಬರಕ್ ಶುರುವಾಯ್ತು. ಯಾರು ಇಷ್ಟೊತ್ತಿನಲ್ಲಿ ಫೋನ್ ಹೊಡಿತಾರೆ ಅಂದ್ರೆ, ಅಣ್ಣ ನಾನಣ್ಣ. ಯಾರಮ್ಮ ನೀನು? ಅಣ್ಣ ನಾನಣ್ಣ ದೇವಸ್ಥಾನ. ಏನಮ್ಮ? ಅದೇ ಅಣ್ಣ ನೀವು ಬಂದು ಹೋದ್ರೆ ನಮ್ಮನ್ನೇನು ಮಾತಾಡ್ಸ್ಲಿಲ್ಲ. ಆಯ್ತಮ್ಮ ಎಲ್ಲ ಮಾಡೋಣ ಬಿಡಿ.
ನೆಲಗುಂತೆ ಬಿದ್ದಿರ್ತಕ್ಕಂಥ ದೇವಸ್ಥಾನವನ್ನ ನಮ್ಮ ಬಳಿ ತಂದ್ರು. ದೇವರನ್ನ ಏನಾದ್ರೂ ಮಾಡಿ ಪ್ರತಿಷ್ಠಾಪನೆ ಮಾಡಬೇಕು, ದಯಮಾಡಿ ನಿಮ್ ಸಹಕಾರ ಬೇಕು. ಮೊದಲಾಗಿ ಹೇಳಿದ್ದು ನಾನು ಒಂದೇ, ನಮ್ಮ ಸಹಕಾರ ಇರಲ್ಲ, ಖಂಡಿತವಾಗ್ಲೂ ನನ್ನ ಸೇವೆ ಅಂತೂ ಇದ್ದೇ ಇರುತ್ತೆ.
ಮೊದಲು ನೀವೆಲ್ಲರೂ ಕೂಡ ಒಗ್ಗಟ್ಟಾಗಿ ಯಾವುದೇ ಕೆಲಸವನ್ನ ನಾವು ಮಾಡೋದು ಯಾರು ಕೂಡ ತಡೆಯಕ್ಕಾಗಲ್ಲ ಅಂತ ಹೇಳಿ ಒಂದು ನಮ್ಮ ವೇಮಗಲ್ ನಮ್ಮ ಮಧು ಚೌಟ್ರಿ ಸೇರಿದ್ವಿ. ಸೇರಿದಂತ ಒಂದೇ ಒಂದು ದಿವಸದಲ್ಲಿ ಇಪ್ಪತ್ತೈದು ಲಕ್ಷ ದುಡ್ಡು ವಸೂಲಿ ಆಯ್ತು. ಅಂತ ನಿರ್ಮಾಣವಾದಂತ ದೇವಸ್ಥಾನ ಇದು. ಇತಿಹಾಸವನ್ನು ಹೇಳಕ್ಕೆ ಬಹಳಷ್ಟು ಜನ ಇಲ್ಲಿ ಹಿರಿಯರಿದ್ದಾರೆ. ಇದು ಇತಿಹಾಸ ಅರಿದವರು ಮಾತ್ರ ನಾವು ಇತಿಹಾಸನ ಹೇಳ್ಬೋದು. ಆದ್ರೆ ಇದು ಅಲ್ಪ ಮಟ್ಟಿಗೆ ಮಾತ್ರ ನನಗೆ ಇದು ಗೊತ್ತಿರೋದ್ರಿಂದ ನಾನು ಅದನ್ನ ನಿಮ್ಗೆ ತಿಳಿಸಂತ ಪ್ರಯತ್ನ ಮಾಡ್ತೀನಿ. ಹಂಗಾಗಿ ಇದು ಬಹಳಷ್ಟು ದಿನ ನಿಂತೋಗಿತ್ತು. ಅದೇ ರೀತಿ ನಮ್ಮ ದೇವರಾಜಣ್ಣವರು ಕೂಡ ಎಂಟ್ರಿ ಆಗಿ ಒಬ್ಬ ನಮ್ಮ ತಾಯಿಯೊಬ್ರು ಅವ್ರಿಗೆ ಕೇಳ್ಕೊಂಡಾಗ ಯಾರನ್ನೂ ಕೂಡ ಏ ನಾನೇ ಬರ್ತೀನಿ ಅಂತ ಹೇಳಿ ಬಹಳ ತುಂಬಾ ಹೃದಯದಿಂದ ನೀವೇನ್ ಮಾಡ್ತೀರಾ ಮಾಡಿ. ಅವರು ಕೂಡ ಹೇಳಿದ್ದು ಅದೇ, ನೀವೆಲ್ಲರೂ ಒಗ್ಗಟ್ಟಾಗಿ ಒಗ್ಗಟ್ಟಿನಿಂದ ಸಾಧಿಸಿದ್ರೆ ಒಗ್ಗಟ್ಟಿನಲ್ಲಿ ಬಲ ಇದೆ, ಒಗ್ಗಟ್ಟಿನಿಂದ ಏನ್ ಬೇಕಾದ್ರೂ ಸಾಧಿಸಬಹುದು, ಇದ್ಯಾವುದು ಮಹಾ ದೊಡ್ಡ ವಿಚಾರ ಅಲ್ಲ ಅಂತ ಹೇಳಿ ಅವ್ರು ಕೊಟ್ಟಂತ ಸ್ಫೂರ್ತಿ ಇವತ್ತು ಈ ಮಟ್ಟಕ್ಕೆ ತಲುಪಂತ ಪ್ರೇರೇಪಣೆ ಆಗಿದೆ.
ಕೋಲಾರ ಶಾಸಕರಾದ ಕೊತ್ತೂರು ಜಿ ಮಂಜುನಾಥ್, ಎಂಎಲ್ಸಿ ಅನಿಲ್ ಕುಮಾರ್, ಸಮಾಜ ಸೇವಕಿ ಕುರ್ಕಿ ರಾಜೇಶ್ವರಿ, ಕೋಮುಲ್ ನಿರ್ದೇಶಕರಾದ ಅಂಜಿಮಲೆ ರಮೇಶ್, ನೂತನ ವೇಮಗಲ್ ಗುರುಗಲ್ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ಅನುಷಾ ಮುನಿರಾಜ್, ಉಪಾಧ್ಯಕ್ಷರಾದ ಸಿಎಸ್ ವೆಂಕಟೇಶ್ ಸೇರಿ ಎಲ್ಲಾ ವಾರ್ಡ್ ಸದಸ್ಯರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಜೊತೆಗೆ ಹಲವಾರು ಗಣ್ಯಾತಿ ಗಣ್ಯರ ದಂಡೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮಗಳ ಮೆರುಗು ಹೆಚ್ಚಿಸಿದರು. ವಿಶೇಷವಾಗಿ ಎಲ್ಲಾ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಶ್ರೀ ಚೌಡೇಶ್ವರಿ ದೇವಿ ಭಕ್ತಿ ಮಂಡಳಿ ವೇಮಗಲ್, ಚನ್ನಪ್ಪನಹಳ್ಳಿ, ಪುರಹಳ್ಳಿ, ತೋಗಲಘಟ್ಟ, ಪೆರ್ಜೇನಹಳ್ಳಿ ಗ್ರಾಮದ ಭಕ್ತಾದಿಗಳು ಹಾಗೂ ಸುತ್ತಮುತ್ತಲಿನ ಗ್ರಾಮಗಳ ಗ್ರಾಮಸ್ಥರು ಉಪಸ್ಥಿತರಿದ್ದರು. ಇದೇ ಈ ಕ್ಷಣದ ವಿಶೇಷ. ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಸದಾ ವೀಕ್ಷಿಸಿ ಕ್ರಾಂತಿ ಟಿವಿ ಕರ್ನಾಟಕ. ಪ್ರಗತಿಪರ ಸಮಾಜಕ್ಕಾಗಿ ನಮ್ಮದೊಂದು ನಿರಂತರ ಕ್ರಾಂತಿ.